ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. My kitchen recipesಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರುವಂಥ ರೆಸಿಪಿ ಒಂದು ಎಳ್ಳಿಕಾಯಿ ಉಪ್ಪಿನಕಾಯಿ. ಸೊ ಇದು ರುಚಿಯಾಗಿ ಮಾತ್ರ ಇರಲ್ಲ, ತುಂಬ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದನ್ನು ತಿನ್ನೋದ್ರಿಂದ. ಬನ್ನಿ ಹಾಗಿದ್ರೆ ಒಂದೆರಡು ಪಾಯಿಂಟ್ಸ್ನ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಮೊದಲು ಸೊ ಇದು ಏನು ಆಯುರ್ವೇದದಲ್ಲಿ ಸ್ಕರ್ವಿ ಚಿಕಿತ್ಸೆಯಲ್ಲಿ ಬಳಸಲಾಗ್ತಿತ್ತಂತೆ ಇದನ್ನು. ಸ್ಕರ್ವಿ ಯಾವಾಗ, ಸ್ಕರ್ವಿ ಅನ್ನೋದೊಂದು ರೋಗ, ಇದು ಯಾವಾಗ ಬರುತ್ತೆ ಅಂದರೆ ಮನುಷ್ಯನ ದೇಹದಲ್ಲಿ ವಿಟಮಿನ್ ಸಿ ಕೊರತೆ ಆದಾಗ ಈ ಸ್ಕರ್ವಿ ಅನ್ನೋ ಕಾಯಿಲೆ ಬರುತ್ತೆ. ಸೊ ನೋಡಿರಿ, ಆಯುರ್ವೇದದಲ್ಲಿ ಇದನ್ನು ಆ ಚಿಕಿತ್ಸೆಗೆ ಬಳಸ್ತಿದ್ರಂತೆ. ಮತ್ತು ಇದನ್ನು ಪಿತ್ತ, ಜಠರ ಮತ್ತು ಕರುಳಿನ ಹುಣ್ಣುಗಳನ್ನು ವಾಸಿ ಮಾಡಲಿಕ್ಕೆ ಬಳಸ್ತಿದ್ರಂತೆ. ಮತ್ತು ಇದೇನಕ್ಕೆ ಸಹಕಾರಿ, ಜೀರ್ಣಕ್ರಿಯೆ ತೊಂದರೆ ಇದ್ದರೆ ಅದಕ್ಕೆ ಸಹಕಾರಿ, ಮೂಲವ್ಯಾಧಿಗೆ. ಮತ್ತು ಇದರಲ್ಲಿ ವಿಟಮಿನ್ ಸಿ ಅಂಶ ತುಂಬ ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ ಮತ್ತು ಚರ್ಮದ ಸುಕ್ಕುಗಳನ್ನು ಕಡಿಮೆ ಮಾಡಿ ಚರ್ಮಕ್ಕೆ ಹೊಳಪು ತರುತ್ತೆ. ಈ ಹಣ್ಣುಗಳಲ್ಲಿ ಕ್ಯಾಲ್ಶಿಯಂ, ರಂಜಕ, ಕಬ್ಬಿಣ ಮತ್ತು ಕ್ಯಾರೋಟಿನ್ ಅಂಶ ಸಮೃದ್ಧವಾಗಿದೆ ಮತ್ತು ಆದ್ದರಿಂದ ಮೂಳೆ, ರಕ್ತ, ಸ್ನಾಯು ಅಂಗಾಂಶಗಳ ಆರೋಗ್ಯವನ್ನು ಪುನಃ ಸ್ಥಾಪಿಸಲು ಇದು ಸಹಾಯ ಮಾಡುತ್ತೆ. ಅಲ್ಲದೆ ಇದು ಮೂತ್ರಪಿಂಡ, ಯಕೃತ್ತು ಮತ್ತು ಹೃದಯದಂಥ ಅಂಗಗಳನ್ನು ರಕ್ಷಣೆ ಮಾಡುತ್ತೆ ಮತ್ತು ನಮ್ಮ ಸ್ನಾಯು ಎಲ್ಲಾದರೂ ಕ್ಷೀಣಿಸಿದರೆ ಅದನ್ನು ಬಲಪಡಿಸುತ್ತೆ. ನೋಡ್ರಿ ಎಷ್ಟು ಬೆನಿಫಿಟ್ಸ್ ಇದೆ ಅಂತ. ಮತ್ತು ಉಸಿರಾಟದ ತೊಂದರೆಗೆ, ಕೆಮ್ಮಿಗೆ, ವಾಂತಿಗೆ, ಬಿಕ್ಕಳಿಕೆಗೆ, ಮುಖಕ್ಕೆ ಸಂಬಂಧಿಸಿದ ಅಸ್ವಸ್ಥತೆಗಳು ಮತ್ತು ಕಫ, ವಾತದಿಂದ ಉಂಟಾಗುವಂಥ ಇತರೆ ಕಾಯಿಲೆಗಳಿಗೆ ಇದು ತುಂಬ ಉಪಯುಕ್ತವಾಗಿದೆ. ಸೊ ನೋಡಿರಲ್ಲ ಫ್ರೆಂಡ್ಸ್, ಈ ಎಳ್ಳಿಕಾಯಿ ತಿನ್ನೋದ್ರಿಂದ ಎಷ್ಟು ಆರೋಗ್ಯದ ಉಪಯೋಗಗಳಾಗುತ್ತೆ ಅಂತ. ಸೊ ಬನ್ನಿ ಹಾಗಿದ್ರೆ ಮಾಡೋದು ಹೆಂಗೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಮೊದಲು ಈ ಎಳ್ಳಿಕಾಯಿನ ಇದು ಕೊಳೆ ಆಗಿದ್ದರೆ ನೀಟಾಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ಒಂದು ಕಾಟನ್ ಬಟ್ಟೆಲಿ ಇದನ್ನು ನೀಟಾಗಿ ಒರೆಸಿ ಒಂದು ಗಂಟೆಗಳ ಕಾಲ ಇದನ್ನು ಒಣಗೋಕೆ ಬಿಡಬೇಕು. ಯಾಕೆ ಅಂತಂದರೆ ಈ ಸಿಪ್ಪೆ ಗಂಟು ಗಂಟಾಗಿರೋದ್ರಿಂದ ಇದರೊಳಗಡೆ ನೀರು ಸೇರಿಕೊಂಡಿರುತ್ತೆ ತೊಳೆಯುವಾಗ. ಸೊ ಆ ಮಾಯಿಶ್ಚರ್ ಹೋಗಿರೋದಿಲ್ಲ. ಸೊ ಬಟ್ಟೆಲಿ ಒರೆಸಿದ್ರೂ ಇದು ಹೋಗಿರೋದಿಲ್ಲ. ಸೊ ಇದನ್ನು ಒಂದು ಗಂಟೆಗಳ ಕಾಲ ಹಾಗೆ ಇಡೋದ್ರಿಂದ ಈ ತೇವಾಂಶ ಎಲ್ಲ ಗಾಳಿಗೆ ಒಣಗೋಗುತ್ತೆ. ನೆಕ್ಸ್ಟ್ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ನಾನು ಮೇಲಿನ ಸಿಪ್ಪೆ ಸ್ವಲ್ಪ ಏಕೆ ಯಾಕೆ ಕಟ್ ಮಾಡಿದೆ ಅಂದರೆ ಅದರಲ್ಲಿ ನೀರಿನ ಅಂಶ ಏನಾದರೂ ಸೇರಿಕೊಂಡಿದ್ರೆ ಉಪ್ಪಿನಕಾಯಿ ಹಾಳಾಗೋ ಸಾಧ್ಯತೆ ಇರುತ್ತೆ. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದನ್ನು, ಇದು ದೊಡ್ಡದಾಗಿ ಕಟ್ ಮಾಡಿದರೆ ಏನಾಗುತ್ತೆ, ವೇಸ್ಟ್ ಆಗುತ್ತೆ. ಸೊ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ರಿ. ನೆಕ್ಸ್ಟು ಇಲ್ಲೊಂದು ಮಿಕ್ಸಿ ಜಾರ್ಗೆ ಒಂದೂವರೆ ಸ್ಪೂನು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಬಿಸಿ ಮಾಡ್ಕೊಳ್ಬೋದು, ನಾನು ಹಸಿ ಕಾಳೇ ಹಾಕ್ತಿದ್ದೀನಿ. ಸೊ ಇದನ್ನು ಗ್ರೈಂಡ್ ಮಾಡಿಕೊಂಡು ಮೆಂತ್ಯ ಕಾಳನ್ನ ಇದಕ್ಕೆ ಹಾಕಬೇಕು, ಏನು ಎಳ್ಳಿಕಾಯಿಗೆ. ನೆಕ್ಸ್ಟು ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ರಿ. ನಾವು ಉಪ್ಪು ಜಾಸ್ತಿ ತಿನ್ ಕಡಿಮೆ ತಿನ್ನೋರು ಉಪಯೋಗಿಸೋರು ಇರ್ತಾರೆ, ಸ್ವಲ್ಪ ಕಡಿಮೆ ಬೇಕಂದರೆ ಕಡಿಮೆ ತೊಗೊಳ್ರಿ. ನಾನು ಇದಕ್ಕೆ ಕ್ವಾಂಟಿಟಿ ಹದಿನೆಂಟು ಎಳ್ಳಿಕಾಯಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜ್ದು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ. ನೆಕ್ಸ್ಟು ಖಾರದ ಪುಡಿ, ನಾನು ಇದಕ್ಕೆ ಎಷ್ಟು ಖಾರ ಬೇಕೋ ಹಾಕಿದ್ದೀನಿ. ನೀವು ಎರಡೋ ಮೂರೋ ಎಳ್ಳಿಕಾಯಿ ತೊಗೊಂಡ್ರೆ ಒಂದು ನಾಲ್ಕು ಸ್ಪೂನು ಖಾರದ ಪುಡಿ, ಒಂದು ಎಂಟು ಸ್ಪೂನು ಉಪ್ಪು ಹಾಕಿದರೆ ಸರಿಯಾಗುತ್ತೆ. ಮತ್ತು ಒಂದು ಅರ್ಧ ಸ್ಪೂನು ಅರಿಶಿನ ಪೌಡ್ರಿ ಅಡ್ ಅರಿಶಿನ ಪುಡಿ. ಸೊ ನೆಕ್ಸ್ಟು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಎಳ್ಳಿಕಾಯಿಗೆಲ್ಲ ಉಪ್ಪು ಖಾರ ಎಲ್ಲ ಹಿಡಿಯೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ರಿ. ಸೊ ಇದು ತುಂಬ ಒಳ್ಳೆಯದು. ವಿಟಮಿನ್ ಸಿ ಇದರೊಳಗಡೆ ತುಂಬ ಜಾಸ್ತಿ ಇರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇನ್ನೊಂದೇನು ಗೊತ್ತಾ, ಈ ಉಪ್ಪಿನಕಾಯಿನ ಉಪ್ಪಿನಕಾಯಿ ಮುಗಿಯೋ ತನಕ ಕೆಡೋದಿಲ್ಲ ಇದು. ಈ ಥರ ಮಾಡಬೇಕು. ನೀರು ಒಂದು ಹನಿನೂ ಮುಟ್ಸೋಂಗಿಲ್ಲ. ಇದನ್ನು ಕೊಯ್ದಿಟ್ಟ ಮೇಲೆ ಎಲ್ಲಾದರೂ ನೀರು ತಾಕಿದ್ರೂ ಇದು ಕೆಟ್ಟೋಗ್ಬಿಡುತ್ತೆ. ಸೊ ಇದನ್ನು ಕೊಯ್ದ ಮೇಲೆ ಬೇರೆ ಕಡೆ ಎಲ್ಲೂ ನೀರೆಲ್ಲೂ ತಾಗದೇ ಇರೋ ಕಡೆ ಇಡಬೇಕು. ಸೊ ಇದು ಹಾಳಾಗಲ್ಲ ಉಪ್ಪಿನಕಾಯಿ. ಕೊನೆ ತನಕ ಉಪ್ಪಿನಕಾಯಿ ಮುಗಿಯೋ ತನಕ, ಲಾಸ್ಟ್ ಪೀಸ್ ತನಕ ಇದು ಹಾಳಾಗಲ್ಲ. ಸೊ ನೆಕ್ಸ್ಟು ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿಲ್ಲಿ ಒಂದು ಕಲ್ಲಲ್ಲಿ ಇದನ್ನು ಜಜ್ಕೊಂಡು ಅರ್ಧಂಬರ್ಧ ಒಂದು ಬೌಲಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೆಕ್ಸ್ಟು ಸ್ಟವ್ ಆನ್ ಮಾಡಿ ಒಂದು ಬಾಣಲೆ ಇಟ್ಟು ಒಗ್ಗರಣೆಗೆ ಒಂದು ಅರ್ಧ ಬೌಲ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಏನು ಜಾಸ್ತಿ ಹಾಕ್ಬೇಕು ಅತಿಯಾಗಿ ಅಂತ ಏನಿಲ್ಲ, ಸ್ವಲ್ಪ ಹಾಕಿದರೂ ಸಾಕು ಎಣ್ಣೆನ. ಏನು ನೆಕ್ಸ್ಟು ಒಂದು ಸ್ವಲ್ಪ ಸಾಸಿವೆ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ, ಬೆಳ್ಳುಳ್ಳಿ ಏನು ಜಜ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿದರೆ ಈ ಬೆಳ್ಳುಳ್ಳಿನ. ನೆಕ್ಸ್ಟು ಬೆಳ್ಳುಳ್ಳಿ ಫ್ರೈ ಆದ ತಕ್ಷಣ ಸ್ಟವ್ ಆಫ್ ಮಾಡಬೇಕು. ಸ್ಟವ್ ಆಫ್ ಮಾಡಿ ಈ ಮಿಕ್ಸ್ಚರ್ನ ಆ ಬಾಣಲಿ ಒಳಗೆ ಹಾಕಿ ಅಲ್ಲಿ ಅದರಲ್ಲಿ ಏನು ಪಾತ್ರೆಯಲ್ಲಿ ಇನ್ನೂ ಮಿಕ್ಕಿದೆಯಲ್ಲ ರಸ, ಅದನ್ನೆಲ್ಲ ಸ್ಪೂನ್ ಸಹಾಯದಿಂದ ನೀಟಾಗೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಉಪ್ಪಿನಕಾಯಿ, ಎಳ್ಳಿಕಾಯಿ ಉಪ್ಪಿನಕಾಯಿ ರೆಡಿ ಆಗೋಯಿತು. ತುಂಬ ಚೆನ್ನಾಗಿರುತ್ತೆ. ಮನೇಲಿ ಏನಾದರೂ ಫಂಕ್ಷನ್ಸ್ ಇದ್ರೂ ಈ ಥರ ಉಪ್ಪಿನಕಾಯಿ ನೀವೇ ಮಾಡ್ಕೊಳ್ಬಹುದು. ಮತ್ತು ಇದನ್ನು ಇನ್ಸ್ಟಂಟಾಗಿ ಯೂಸ್ ಮಾಡಬೇಕಂತಂದರೆ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ. ನಾನು ಹಸಿದೆ ಹಾಕಿದ್ದೀನಿ, ಇದೇ ಕಳಿಬೇಕು ಕೊನೆ ತನಕ. ಉಪ್ಪಿನಕಾಯಿ ಖಾಲಿ ಆಗೋ ತನಕ ಇದೇ ಕಳಿಯುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಹಸಿದು. ಸ್ವೀಟು ಸ್ಪೈಸಿ ಎರಡೂ ಇಷ್ಟಪಡೋರು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೋದು. ನನಗೆ ಬೆಲ್ಲ ಇಷ್ಟ ಇಲ್ಲ, ನನಗೆ ಸಿಹಿ ಸಿಹಿ ಆದರೆ ಉಪ್ಪಿನಕಾಯಿ ತಿನ್ನಂಗೆ ಅನ್ಸಲ್ಲ. ಸೊ ನಾನೇನು ಬೆಲ್ಲ ಆ್ಯಡ್ ಮಾಡಿಲ್ಲ. ಈಗಲೇ ಬೇಕಂದರೆ ನೀವು ಊಟ ಮಾಡೋಕ್ಕೂ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್ ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋಲಿ ಹೊಸ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.